ನಮ್ಮ target truth ವಾಹಿನಿ ವತಿಯಿಂದ ಸಮಸ್ತ ಭಾರತೀಯರಿಗೆ ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿ ನಡೆದ ಎಪ್ಪತ್ತೆಂಟನೆಯ ಸ್ವತಂತ್ರ ದಿನಾಚರಣೆಯ ಪ್ರಯುಕ್ತ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಅವರು, ನಮ್ಮ ಇಂದಿನ ಯುವ ಪೀಳಿಗೆ ಶಿಕ್ಷಣ ಪಡೆಯುವುದು ಅತಿ ಅವಶ್ಯಕವಾಗಿದ್ದು, ಹಾಗಾಗಿ ನಮ್ಮ ಎಲ್ಲ ಭವಿಷ್ಯದ ಭಾವಿ ಪ್ರಜೆಗಳು ಉತ್ತಮ ಶಿಕ್ಷಣವನ್ನು ಪಡೆದು ಸುಭದ್ರ ದೇಶ ಕಟ್ಟಬೇಕು ಎಂದರು. ಇನ್ನು ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ದೇಶದ ಗಡಿ ಕಾಯ್ದ ನಿವೃತ್ತ ಯೋಧರಿಗೆ ಸನ್ಮಾನಿಸಿ ಗೌರವಿಸಲಾಯಿತು ಮತ್ತು ತಾಲೂಕಿನಲ್ಲಿ ಎಸ್ ಎಸ್ ಎಲ್ ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೂ ಕೂಡ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕಿನ ವಿವಿಧ ಶಾಲೆಯ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದ್ವು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಸಂಜೀವ್ ಕುಮಾರ್ ದಾಸರ, ಸಿಪಿಐ ಚೆನ್ನಯ್ಯ ಹಿರೇಮಠ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ತಾಲೂಕಿನ ವಿವಿಧ ಸಂಘಟನೆಯ ಅಧ್ಯಕ್ಷರುಗಳು, ಸಿಬ್ಬಂದಿಗಳು ಮತ್ತು ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಚನ್ನು ಹಿಂಚಗೇರಿ, ಕಲಬುರಗಿ. ಇದು target truth, ಸದಾ ನಿಮ್ಮೊಂದಿಗೆ.
ಅದೇ ರೀತಿ ಇಪ್ಪತ್ತಾರು ಜನವರಿಯು ಕೂಡ ಈ ರಾಷ್ಟ್ರೀಯ ಹಬ್ಬ ಅಂತೇಳಿ ನಾವು ಭಾವಿಸ್ಕೊಂಡಿದ್ದೀವಿ. ಮಧ್ಯದಲ್ಲಿ ಇನ್ನೊಂದು ಹಬ್ಬ ನಮಗೆ ಅವಶ್ಯಕತೆ ಇದೆ. ಯಾವುದು ಅಂತಂದರೆ, ನಮಗೆ ಹೈದರಾಬಾದ್ ಕರ್ನಾಟಕ ವಿಮೋಚನ ಮಾಡಿದಂಥ ದಿನ, kalyana karnataka ಏನು ದಿನಾಚರಣೆ ಏನಿದೆ ಅದು ಕೂಡ ಪ್ರಮುಖ ಪ್ರಮುಖ ಅಂತೇಳಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ನಮ್ಮ ಈ ಭಾಗದಲ್ಲಿ ಮೂರು ಏನು ದಿನಗಳೇನವ, ಇದು ವೈಭವದ ದಿನಗಳು ಮತ್ತು ಪವಿತ್ರ ದಿನಗಳು ಮತ್ತು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಏನು ನಮಗೆ ನೀಡಿದ ಕೊಡುಗೆ ದಿನ ಅಂತೇಳಿ ನಾವು ಭಾವಿಸಿಕೊಳ್ಬೇಕಾಗ್ತದೆ. ಇವತ್ತ ಈ ದಿನಾಚರಣೆಯನ್ನು ಯಾಕೆ ಮಾಡ್ತೀವಿ ಅನ್ನೋದನ್ನು ಭಾಳ ಮುಖ್ಯ ಇದೆ. ಯಾಕಂದರೆ ಪ್ರತಿ ವರ್ಷ ನಾವು ದಿನಾಚರಣೆ ಮಾಡ್ತೀವಿ. ಯಾಕೆ ಮಾಡ್ತೀವಿ ಅಂದರೆ, ನಾವು ಹೋದ ಸಲ ಏನು ಪ್ರಗತಿ ಕಂಡಿದ್ದೇವೆ, ಒಂದು ವರ್ಷ ಆದ ಮೇಲೆ ನಮ್ಮ ಮತ್ತೇನು ಪ್ರಗತಿ ಕಂಡೀವಿ ಅನ್ನೋದು ಮೆಲುಕು ಹಾಕಲಿಕ್ಕೆ ಈಗ ಈ ದಿನಾಚರಣೆಗಳು ನಡಿಬೇಕಾಗ್ತದೆ. ಯಾಕಂದರೆ ನಾವು ಸ್ವತಂತ್ರ ಆದ ಮೇಲೆ ಅನೇಕ ಸುಧಾರಣೆಗಳನ್ನು ಕಂಡಿದ್ದೀವಿ. ಇವತ್ತ ನೂರಕ್ಕೂ ನೂರು ನಾವು ಸಾಧನೆ ಮಾಡಿವಿ ಅಂತ ಹೇಳೋಕ್ಕಾಗಲ್ಲ. ಇನ್ನೂ ಬಡತನ ಇದೆ, ಅವಿದ್ಯಾವಂತರು ಬಹಳಷ್ಟು ಜನ ಇದ್ದಾರೆ.
ಮತ್ತು ಆರ್ಥಿಕ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಸಾಮಾಜಿಕ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಶೈಕ್ಷಣಿಕ ಸ್ವಾತಂತ್ರ್ಯ ಸಿಕ್ಕಿಲ್ಲ. ನೂರಕ್ಕೂ ನೂರು ನಾವು ವಿದ್ಯಾವಂತರಾಗಿಲ್ಲ ಇನ್ನು. ಇವೆಲ್ಲನೂ ಸಾಧಿಸಬೇಕಾದ್ರೆ ನಾವೆಲ್ಲ ಏನು ಪ್ರಜೆಗಳಾಗಲಿ, ಎಲ್ಲ ನಮ್ಮ ಗಣ್ಯಮಾನ್ಯ ಏನು ವ್ಯಕ್ತಿಗಳಾಗಲಿ ಇವತ್ತ ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗ್ತದೆ. ಅದಕ್ಕಾಗಿ ವಿದ್ಯಾರ್ಥಿಗಳಿಗೆ ನಾನು ಹೇಳೋದೇನೆಂದರೆ, ಭವ್ಯ ಭಾರತ ಕನಸುಗಾರರು ನೀವು. ಯಾಕಂದರೆ ಮುಂದೆ ದಿನಗಳೇನವ ನಿಮ್ಮ ದಿನಗಳವೆ. ಅದಕ್ಕಾಗಿ ನೀವು ಎಷ್ಟು ಶ್ರದ್ಧೆಯಿಂದ ಏನು ಅಭ್ಯಾಸ ಮಾಡ್ತೀರಿ, ಉನ್ನತ ಸ್ಥಾನಕ್ಕೆ ಹೋಗ್ತೀರಿ, ದೊಡ್ಡ ದೊಡ್ಡ ಇಂಜಿನಿಯರ್ ಆಗ್ತೀರಿ, ಡಾಕ್ಟರ್ ಆಗ್ತೀರಿ, ಬಾ ಏನು ಇವತ್ತು ಬಾಹ್ಯಾಕಾಶಕ್ಕೆ ಹೋಗುವಂಥ ಶಕ್ತಿ ನಿಮ್ಮಲ್ಲಿ ಬರ್ತಾಯಿದೆ. ಆದ್ದರಿಂದ ಇಂಥ ಏನು ಮುಂದಿನ ಏನು ಮಕ್ಕಳಿದ್ದೀರಿ, ಭಾವಿ ಭವಿಷ್ಯದ ನಾಗರಿಕರಾಗ್ತೀರಿ. ಅದಕ್ಕಾಗಿ ನಮ್ಮ ಸ್ವಾತಂತ್ರ್ಯದ ಏನು ಹಬ್ಬ ಅದ, ಇದು ನಿಮಗೆಲ್ಲ ಒಂದು ದಾರಿ ದೀಪ ಆಗ್ತದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ.